ಇನ್ಕ್ವಿಸಿಷನ್ ಅಂತಂದ್ರೆ ನಾನು ಪದೇ ಪದೇ ಹೇಳ್ತಿದ್ದೀನಿ, ಯಾರ್ಯಾರು ಕನ್ವರ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೋ ಅವ್ರು ಕನ್ವರ್ಟ್ ಆದ ನಂತರವೂ ಅಂತರಂಗದೊಳಗೆ ತಮ್ಮ ಮೂಲ ಪ್ರಾಕ್ಟೀಸ್ ಅನ್ನೇ ಮಾಡ್ತಾ ಇದ್ದಿದ್ರೆ. ಮೂಲ ಪ್ರಾಕ್ಟೀಸ್ ಅಂತಂದ್ರೆ ಎಲ್ಲಿವರೆಗೂ ನಾನು ನಿಮ್ಗೆ ಅಲ್ಲೇ ಹೇಳಿದಂತೆ, ಅಕಸ್ಮಾತ್ ಅವರು ತಾವು ಕ್ರಿಶ್ಚಿಯನ್ನೇ ಆಗಿದ್ಕೊಂಡು ಆ, ಹಿಂದೂ ದೇವಸ್ಥಾನಕ್ಕೆ ಈಗ ಚೌತಿ ಬಂತು, ದುರ್ಗಾ ಪೂಜೆ ಬಂತು, ನಮ್ ಪರಂಪರೆಯಿಂದ ಅಲ್ಲಿ ದೇವರಿಗೆ ಏನೋ ಕೊಡ್ತಾ ಇದ್ದೀವಿ ಅಂತ ಏನಾದ್ರು ಕೊಟ್ರೆ ಅದಕ್ಕೂ ಕೂಡ ಕರ್ಕೊಂಡ್ ಬರ್ತಿದ್ರು. ಆ ಇನ್ಕ್ವಿಸಿಷನ್ ಅನ್ನೋದು ಹೇಗ್ ನಡೀತಿತ್ತು ಅಂತಂದ್ರೆ, ವಿಚಾರಣೆ ನಡೆಯುವಂತ ಜಾಗಕ್ಕೆ ಇನ್ಕ್ವಿಸಿಷನ್ ಯಾರು ಒಳಗಾಗ್ತಾರೋ ಅವ್ರನ್ನ ಕರ್ಕೊಂಡ್ ಬರ್ತಿದ್ರು. ಆಸ್ if a court, ಅಲ್ಲೊಬ್ರು ಜಡ್ಜ್ ತರ ಒಬ್ರು ಕೂತಿರ್ತಿದ್ರು, ಕೋರ್ಟ್ ಅಲ್ಲಿ ವಿಚಾರಣೆ ನಡೀತಿತ್ತು. ಅವ್ರಿಗೆ ತಮ್ಮ ಪರವಾಗಿ ಏನಾದ್ರು ಹೇಳ್ಕೊಳ್ಳಿಕ್ಕೆ ಅವ್ರು ಏನೇ ಹೇಳಿ ಬಿಡ್ಲಿ, ಯಾರನ್ನ ಕರ್ಕೊಂಡ್ ಬರ್ತಿದ್ರು ಅವ್ರಿಗೆ ಅತ್ಯಂತ ಕಠಿಣವಾದ ಶಿಕ್ಷೆ ಕೊಡ್ಲಾಗ್ತಿತ್ತು. ಶಿಕ್ಷೆಗಳ ಬಗ್ಗೆಯೂ ವಿವರಣೆ ಇದೆ. ಹೇಗೆ ಇದೆ ಇದೆ ಅಂತಂದ್ರೆ, ಅವರನ್ನ ಕೈ ಕಟ್ಟಿ ಮೇಲೆ ಕೆಳೆಯೋದು. ಇವತ್ ನಾವೇನು ಪೊಲೀಸರು ಏರೋಪ್ಲೇನ್ ಹಾಕ್ತಾರೆ ಅಂತ ಏನ್ ಹೇಳ್ತಾರೋ ಅವೆಲ್ಲಾ ತರದ ಶಿಕ್ಷೆಗಳನ್ನ ಇದು ಮಾಡ್ತಿದ್ರು. ಇದೊಂದು ಸ್ಪೆಷಲ್ ಜಾಗ, ಇದನ್ನ ಹಾತ್ ಖತ್ರೋ ಕಂಬ ಅಂತ ಕರೀತಾರೆ. ಆ, ಖತ್ರೋ ಅಂದ್ರೆ ಕಡಿಯೋದು ಅಂತ ನಮ್ಗೆಲ್ರಿಗೂ ಗೊತ್ತಿದೆ, ಅದು ಆ, ಕೊಂಕಣಿ ಭಾಷೆಯಿಂದ ಬಂದಿರುವಂತದ್ದು. ಈ ಹಾತ್ ಖತ್ರೋ ಕಂಬ ಇಲ್ಲಿ ಕರ್ಕೊಂಡ್ ಬಂದು ಪಬ್ಲಿಕ್ ಅಲ್ಲಿ ಯಾರು ಹಿಂದೂ ಧರ್ಮವನ್ನ ಫಾಲೋ ಮಾಡ್ತಿದ್ರು, ಬರೀ ಹಿಂದೂ ಅಲ್ಲ, ಇಸ್ಲಾಮನ್ ಫಾಲೋ ಮಾಡ್ತಿದ್ದು, ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆಗಿದ್ದು, ಒಳಗಿಂದ ಇಸ್ಲಾಂ ಫಾಲೋ ಮಾಡ್ತಿದ್ರೆ, ಜ್ಯೂಸ್ಗಳಿಗೂ ಕೂಡ ಇಲ್ಲಿ ಕರ್ಕೊಂಡ್ ಬರ್ತಿದ್ರು. ಅವ್ರು ಫಾಲೋ ಮಾಡ್ತಿದ್ದಾರೆ ಅಂತ ಖಾತ್ರಿ ಆಯ್ತು ಅಂದ್ರೆ, ಅದಕ್ಕೆ ಎವಿಡೆನ್ಸಸ್ ಸಿಕ್ತು ಅಂತಂದ್ರೆ ಇಲ್ಲಿ ಕರ್ಕೊಂಡ್ ಬಂದು ಅವ್ರ ಕೈನ ಕಡಿಯುವಂತ ಜಾಗ ಇದು. ಅದಕ್ಕೆ ಇದನ್ನ ಹಾತ್ ಖತ್ರೋ ಕಂಬ ಅಂತ ಕರೀತಾರೆ. ಈ ಹಾತ್ ಖತ್ರೋ ಕಂಬ ಅವತ್ತಿನಿಂದ ಇವತ್ತಿನವರೆಗೂ ಇಲ್ಲೇ ಇತ್ತು. ಆನಂತರ ಇಲ್ಲಿ ಕಾಂಗ್ರೆಸ್ ಗವರ್ಮೆಂಟ್ ಬಂದಾಗ ಅವ್ರು ಏನ್ ಮಾಡಿದ್ರು, ಟೂರಿಸಂ ಡೆವಲಪ್ಮೆಂಟ್ ನ ನೆಪದಲ್ಲಿ ಫ್ಲೈಓವರ್ ಮಾಡಬೇಕು ಅನ್ನೋ ನೆಪದಲ್ಲಿ ಇದನ್ನ ತೆಗಿಬೇಕು ಅಂತ ಒಂದು ಪ್ರಯತ್ನ ಮಾಡಿದ್ರು. ಆಗ ಒಂದು ದೊಡ್ಡ ಜನಾಂದೋಲನ ಆಯ್ತು. ಇಲ್ಲಿನ ಹಿಂದೂಗಳೆಲ್ಲ ಸೇರ್ಕೊಂಡು ಹಠ ಹಿಡಿದು ಈ ಹಾತ್ ಖತ್ರೋ ಕಂಬನ ಇಲ್ಲೇ ಉಳಿಸ್ಕೊಳ್ಬೇಕು ಅಂತ ಹಠ ಹಿಡಿದು ಉಳಿಸ್ಕೊಂಡ್ರು. ಆದ್ರೆ ದುರದೃಷ್ಟದ ಸಂಗತಿ ನೋಡಿ, ನೀವೇ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಬೋರ್ಡ್ ಇಲ್ಲ ಇಲ್ಲಿ. ಈಗ ಯಾರಾದ್ರೂ ಹಿಂಗ್ ಪಾಸ್ ಆಗುವಾಗ ಏನಿದು ಅಂತ ಕೇಳುವಂತ, ಇದರ ಆ, ಚಿತ್ರವನ್ನ ಎಕ್ಸ್ಪ್ಲೈನ್ ಮಾಡಬಲ್ಲಂತ, ಏನಾಗಿದೆ ಅಂತ ಹೇಳಬಲ್ಲಂತ ಒಂದು ಬೋರ್ಡ್ ಇಲ್ಲ. ಅಂದ್ರೆ ಆ ಇನ್ಕ್ವಿಸಿಷನ್ ನ ನೆನಪುಗಳನ್ನ ಮರೆಸ್ಬಿಡ್ಬೇಕು ಅನ್ನೋಂತ ಪ್ರಯತ್ನ ಎಲ್ಲ ಕಡೆಗಳಲ್ಲೂ ಮಾಡ್ತಿದ್ದಾರೆ. ಈ ಹಾತ್ ಖತ್ರೋ ಕಂಬ ಅದಕ್ಕೊಂದು ಉದಾಹರಣೆ ಅಷ್ಟೇ. ಆ, ಗೋವಾಕ್ಕೆ ಬರುವಂತ ಬಹುತೇಕ ಪ್ರವಾಸಿಗರು ಇಲ್ಲಿಗೆ ಬರಲ್ಲ. ಅವ್ರು ಚರ್ಚ್ಗಳಿಗೆ ಹೋಗ್ತಾರೆ, ಅವ್ರು ಬೀಚ್ಗಳಿಗೆ ಹೋಗ್ತಾರೆ, ಅವರು ಏನು ಎಂ ಆರ್ ಪಿ ಸ್ಟಾಲ್ಗಳಿಗೆ ಹೋಗ್ತಾರೆ. ಆದ್ರೆ ಯಾರೂ ಕೂಡ ಇಲ್ಲಿಗೆ ಬಂದು ಈ ತರದೊಂದು ಘಟನೆ ನಡೆದಿತ್ತು ಅಂತ ನೋಡಲ್ಲ ಅಂತ. ಆ ಕಾರಣಕ್ಕೆ ಇದನ್ನ ಪರಿಚಯಿಸ್ತಾ ಇರೋದು. ಇದನ್ನ ಏನಂತ ಕರೀತಾರೆ? ಹಾ, ಹಾತ್ ಖತ್ರೋ ಕಂಬ ಅಂತ. ಯಾರಾದ್ರೂ ಗೋವಾಕ್ ಹೋಗ್ತಾರೆ ಅಂತಂದ್ರೆ ಒಂದ್ಸಲ ಕೇಳಿ ಅವ್ರಿಗೆ, ಹಾತ್ ಖತ್ರೋ ಕಂಬ ನೋಡಿದ್ಯಾ ಅಂತ. ಅವ್ನ್ ಇಲ್ಲ ಅಂತಂದ್ರೆ ಇನ್ ಗೋವಾ ಪ್ರವಾಸ ಪ್ರವಾಸವೇ ಅಲ್ಲ ಅಂತ, ನಿಜವಾದ ಪ್ರವಾಸ ಇಲ್ಲಿದೆ ಅಂತ. ಅದ್ ಎಷ್ಟು ಸಾವಿರ ಜನರನ್ನ ಇಲ್ಲಿ ಕರ್ಕೊಂಡ್ ಬಂದು ಅವ್ರ ಹಾತ್ ಕೈ ಕಡ್ದಿದಾರೋ ಗೊತ್ತಿಲ್ಲ. ಮತ್ತು ಕಡ್ದಿರೋದು ಒಂದ್ ವರ್ಷ, ಐದು ವರ್ಷ, ಹತ್ತು ವರ್ಷ ಅಲ್ಲ, ಪೂರಾ ನಾಲ್ಕನೂರ ಹದಿನೈದು ವರ್ಷಗಳ ಕಾಲ ಅವ್ರು ಇನ್ಕ್ವಿಸಿಷನ್ ನಡೆಸಿದ್ದಾರೆ. ಯಾರ್ಯಾರು ಈ ತರ ಇದ್ದಾರೋ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ, ಇಲ್ಲಿ ಮಾಡಿದ್ದಾರೆ. ನಾಲ್ಕನೂರ ಹದಿನೈದು ವರ್ಷಗಳ ನಂತರವೂ ಇದೊಂದು ತುಂಬಾ ಎಲ್ಲರೂ ಗಮನಿಸಬೇಕಾಗಿರೋ ಸಂಗತಿ. ನಾಲ್ಕನೂರ ಹದಿನೈದು ವರ್ಷಗಳ ಕಾಲ ನೀವು ಇಷ್ಟು ಆಕ್ರಮಣ ಮಾಡಿದ ನಂತರವೂ ಕೂಡ, ಇಷ್ಟು ಶೋಷಣೆ, ಇಷ್ಟು ಭಯಾನಕವಾಗಿರುವಂತ ಕೃತ್ಯ ಮಾಡಿದ ನಂತರವೂ ಹಿಂದೂಗಳು ತಾವು ಬದುಕುಳಿದ್ರು ಅಂತಂದ್ರೆ ಅದರ ಸಾಧನೆ ಹೆಂಗಿರ್ಬೇಕು. ಅದಕ್ಕೆ ನಾನು ನೆಕ್ಸ್ಟ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಗೆ. ಅದೇನು ಅಂತಂದ್ರೆ, ಯಾವಾಗ ಯಾವಾಗ ಕ್ರಿಶ್ಚಿಯನ್ರ ಪ್ರಭಾವ ಕಡಿಮೆ ಆಗ್ತಿತ್ತು ಅಥವಾ ಆಕತಾಯಿಗಳ ಪ್ರಭಾವ ಕಡಿಮೆ ಆಗ್ತಿತ್ತು, ಹಾಗೆ ಯಾವ್ದಾದ್ರು ಸಂತರು ಬಂದು ಅವ್ರು ವಾಪಸ್ ರಿಜ್ಯುವಿನೇಟ್ ಮಾಡ್ತಾರೆ. ಹಾಗೆ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಆ ಆ ಸಂದರ್ಭದಲ್ಲಿ ಇಲ್ಲಿ ಅವತ್ತಿನ ಗುರುಗಳು ಬಂದಿದ್ದಾರೆ ಅಂತ ಅನೇಕ ಬಾರಿ ಹೇಳ್ತಾರೆ. ವಿದ್ಯಾರಣ್ಯರು ಇಲ್ಲಿ ಬಂದಿದ್ದಾರೆ, ಬಂದು ಆ, ಇಲ್ಲೊಂದು ಕೊಳದಲ್ಲಿ ಯಾರ್ಯಾರು ಕನ್ವರ್ಟ್ ಆಗಿದ್ದವ್ರು ವಾಪಸ್ ಬರಬೇಕು ಅಂತಾರೋ ವಿಜಯನಗರ ಸಾಮ್ರಾಜ್ಯದ ಆ ಸಂದರ್ಭಗಳಲ್ಲಿ ಅಥವಾ ಈ ಪೋರ್ಚುಗೀಸರ ನಂತರ ಬಂದಿರುವಂತಹ ಅನೇಕ ಸಂತರುಗಳು ಅಲ್ಲಿ ಕರ್ಕೊಂಡ್ ಬರ್ತಿದ್ರಂತೆ. ಅಲ್ಲಿ ಸ್ನಾನ ಮಾಡಿಸಿ ನೀನ್ ವಾಪಸ್ ಹಿಂದೂ ಆದೆ ಬಾ ಅಂತ. ಅಂದ್ರೆ ನೂರಾರು ವರ್ಷಗಳ ಈ ಆತಂಕವನ್ನು ಕೂಡ ತೆಗೆಯುವಂತ ಪ್ರಯತ್ನ ಆಗ್ತಿತ್ತು ಅಂತ. ಬಹಳ ಖುಷಿಯ ಸಂಗತಿ ಅಂತಂದ್ರೆ, ಆ ತರದ ಒಂದು ಪ್ರಮುಖ ಪಾತ್ರವನ್ನ ವಹಿಸಿದಂತ, ಯಾರು ಕನ್ವರ್ಷನ್ಗೆ ಒಳಗಾಗಿದ್ರು ಅಂತ ಒಂದು ರೀಕನ್ವರ್ಟ್ ಮಾಡಿದಂತ ಮಾಧವ ತೀರ್ಥವನ್ನ ಕಲ್ಯಾಣಿಗಳನ್ನು ಕ್ಲೀನ್ ಮಾಡುವ ಸಂದರ್ಭದಲ್ಲಿ ಯುವಾ ಬ್ರಿಗೇಡ್ ಇಲ್ಲಿ ಕ್ಲೀನ್ ಮಾಡಿದೆ. ಅಂದ್ರೆ ಯುವಾ ಬ್ರಿಗೇಡ್ ಕೂಡ ಒಂದು ಸಣ್ಣ ಪಾತ್ರವನ್ನ ಈ ಪರಂಪರೆಯನ್ನ, ಇತಿಹಾಸವನ್ನ ಉಳಿಸ್ಲಿಕ್ಕೋಸ್ಕರ ನಾವು ಒಂದು ಪುಟ್ಟ ಪಾತ್ರ ವಹಿಸಿದ್ದೀವಿ ಅಂತ ಸಂತೋಷದ ಸಂಗತಿ. ಫೈನಲಿ ಹಾತ್ ಹಾತರೋ ಕಂಬ, ನೀವು ಫೋಟೋ ತೆಕ್ಕೊಳ್ಳಿದ್ರೆ ಫೋಟೋ ತೆಕ್ಕೊಳ್ಳಿ. ಯಾಕೆ ಅಂತಂದ್ರೆ ನೂರಾರು ಸಾವಿರಾರು ಜನರ ಕೈ ಕಡ್ದಿರುವಂತ ಜಾಗ, ಆ, ಇದೊಂಥರ ಪವಿತ್ರ ಭೂಮಿ ಆ ಲೆಕ್ಕಕ್ಕೆ ನೋಡೋದಾದ್ರೆ. ನಾನು ಕೈ ಬೇಕಿದ್ರೆ ಕೊಡ್ತೀನಿ, ಆದ್ರೆ ಧರ್ಮ ಬಿಡಲ್ಲ ಅಂತ ಹೇಳಿದಂತ ಹಿಂದೂಗಳು ಹೋರಾಡಿದಂತ ಅಪರೂಪದ ಜಾಗ. ಆ ಇದು ಆ, ಮಾರ್ದೋಳ, ಓಲ್ಡ್ ಗೋವಾ, ಓಲ್ಡ್ ಗೋವಾ ಮಾರ್ದೋಳ್ನಿಂದ ಓಲ್ಡ್ ಗೋವಾಗ್ ಬರ್ಬೇಕಾದ್ರೆ, ಚರ್ಚಿಗೆ ಹೋಗ್ಬೇಕಾದ್ರೆ ದಾರಿಯಲ್ಲೇ ಸಿಗುವಂತ ಇದು ಫ್ಲೈ ಓವರ್ ಕೆಳಗೆ. ಆಮೇಲೆ ಕಿತ್ತಾಕ್ತಾರೆ. ಅಥವಾ ಇದು ಸರ್ಕಾರದ ಒಂದು ಜವಾಬ್ದಾರಿ ಅಲ್ವಾ, ಇದು ಟೂರಿಸಂ ನ ಒಂದು ಪಾರ್ಟ್ ಆಗ್ಬೇಕು. ಒಂದು ಟೂರಿಸ್ಟ್ಗಳು ಬರ್ತಾರೆ ಅಂತಂದಾಗ ಇದು ತೋರಿಸ್ಬೇಕು ಅಂತ. ಬಟ್ ಇದನ್ನ ಮುಚ್ಚಿಬಿಡಬೇಕು ಅನ್ನುವಂತ ಧಾವಂತ ಇದ್ರೆ ಅವಾಗ ಕಷ್ಟ ಆಗ್ಬಿಡುತ್ತೆ. ಆ ಕಾರಣಕ್ಕೆ ಮುಚ್ಚೋ ಪ್ರಯತ್ನ ಮಾಡ್ತಾರೆ. ನಾನು ನೋಡಿದೆ, ಏನು ಗೊತ್ತಾಗಿಲ್ಲ.